ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವಾಗಿದ್ದೀನಿ ಗುಮ್ಮಟ ನಗರಿ ಬಿಜಾಪುರದಲ್ಲಿದ್ದೀನಿ. ಬಿಜಾಪುರದಲ್ಲಿ ಸುಮಾರು ಪ್ಲೇಸ್ಗಳಿದ್ದಾವೆ ನಿಮಗೆ ತೋರಿಸೋದು. ಸುಮಾರು ಒಂದು 10ಕ್ಕಿಂತ ಜಾಸ್ತಿನೇ ಇದ್ದಾವೆ. ಸೊ ನಾನಿವಾಗ ಬಿಜಾಪುರ ಸಿಟಿ ಬಿಟ್ಟು ಒಂದು ಹೊರಗಡೆ ಕಾಡು ಥರ ಇದೆ, ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಒಂದು ಸಾಟ್ ಕಬರ್ ಅಂತ ಒಂದು ಪ್ಲೇಸ್ ಇದೆ. ಈ ಸಾಟ್ ಕಬರಲ್ಲಿ ಏನೇನಿದೆ ಅದೆಲ್ಲದೂ ಕೂಡ ತೋರಿಸ್ತೀನಿ. ಮತ್ತು ಈ ಸಾಟ್ ಕಬರ್ಗೆ ಹೋಗೋ ದಾರಿ ಯಾವ ಥರ ಇದೆ, ಇವಾಗ ಬನ್ನಿ ಆ ದಾರಿನಲ್ಲಿ ಹೋಗೋಣ. ಅಲ್ಲೇನೋ ಒಂದು ಪ್ರಾರ್ಥನಾ ಮಂದಿರ ಥರ ಕಾಣ್ತಾ ಇದೆ, ತಡೀರಿ ಆ ಕಡೆ ಹೋಗಿ ತೋರಿಸ್ತೀನಿ. ಸೊ ಇದೆಲ್ಲ ಅವಾಗ ಬಿಜಾಪುರದ ಆದಿಲ್ ಶಾಹಿಗಳ ಒಂದು ಸಾಮ್ರಾಜ್ಯ ಆಗಿತ್ತು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಕೂಡ ಒಂದು ಮಸೀದಿ, ಅದೇನಂತಾರೆ ಪ್ರಾರ್ಥನಾ ಮಂದಿರ ಅಂತಾರಲ್ಲ, ನಾವು ಅಲ್ಲಿ ನೋಡ್ಬೋದು. ಬಟ್ ಅಲ್ಲಿಗೆ ಹೋಗೋದಕ್ಕೆ ದಾರಿ ಇದೆಯಾ ಇಲ್ವೋ ಗೊತ್ತಿಲ್ಲ. ನಾನು ಆಗಲೇ ಒಂದು ಪ್ರಾರ್ಥನಾ ಮಂದಿರ ಅಂತ ಹೇಳಿದ್ನಲ್ಲ, ಪ್ರಾರ್ಥನಾ ಮಂದಿರಗೆ ರೋಡ್ ಇಲ್ಲಿದೆ ಅಂತ ಗೊತ್ತಾಯ್ತು ಇವಾಗ. ಸೊ ಇಲ್ಲಿಂದ ಹೋಗಿ ನೋಡ್ತಾ ಇದ್ದೀನಿ. ಒಂದು ಚಿಕ್ಕದಿದೆ ಗುರು ಇದು. ಅದ್ರ ಒಳಗಡೆ ಹೋಗೋದಕ್ಕೆ ಇಲ್ಲ ಕೆಳಗೆಲ್ಲೂ ಮೆಟ್ಲು ಇಲ್ಲಿದೆ. ಬನ್ನಿ ಮೇಲ್ಗಡೆ ಹೋಗಿ ನೋಡೋಣ. ಎಲ್ಲದೂ ಕೂಡ ಕಳ್ಳೆ ಬೆಳ್ಕೊಬಿಟ್ಟಿದೆ ಗುರು ಇದು. ಮೇಲ್ಗಡೆ ಹೋಗ್ತಾ ಇದ್ದೀನಿ, ಬಟ್ ಇಷ್ಟಕ್ಕೇ ಹೋಗೋದಕ್ಕಾಗೋದು, ಇಲ್ಲ ಮೇಲ್ಗಡೆ ಹೋಗೋದಕ್ಕಾಗೋದಿಲ್ಲ. ನೋಡಿ ಹೇಗಿದೆ ಒಳಗಡೆ. ಒಂದು ಚಿಕ್ಕದು ಇದು ಪ್ರಾರ್ಥನಾ ಮಂದಿರ. ಇಲ್ಲಿಂದ ಮೇಯ್ನ್ ಪ್ಲೇಸಿಗೆ ಹೋಗೋಣ ಬನ್ನಿ. ಮೇಯ್ನ್ ಪ್ಲೇಸಲ್ಲಿ ಏನಿದೆ ನೋಡೋಣ ಹೋಗಿ. ಐ ಬಿದ್ದೆ ಬಿದ್ದೆ. ನಾನಿವಾಗ ನಿಮಗೆ ತೋರ್ಸೋದಕ್ಕೆ ಕೊಟ್ಟಿರೋದು ಬಿಜಾಪುರದ ಆದಿಲ್ ಶಾಹಿಗಳ ಸೇನಾಧಿಪತಿಯಾದಂತಹ ಒಬ್ಬ ಅಫ್ಜಲ್ ಖಾನನ 63 ಹೆಂಡತಿಯರ ಸಮಾಧಿಗಳನ್ನ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದೀವಲ್ಲ, 63 ಹೆಂಡತಿಯರ ಸಮಾಧಿಗಳಿಲ್ಲಿದ್ದಾವೆ. ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಅಂದರೆ ಈ ಸಮಾಧಿ ಬಗ್ಗೆ ಏನು ಕೂಡ ಬರ್ದಾಕಿಲ್ಲ, ಏನೋ ಸಂರಕ್ಷಿತ ಸ್ಮಾರಕ ಅಂತ ಬರ್ದಾಕಿದಾರಷ್ಟೇ. ಇಲ್ಲಿಂದ ಒಳಗಡೆ ಬಂದರೆ ಇದು ಗೇಟು ಯಾವಾಗಲೂ ಕೂಡ ಓಪನ್ ಇರುತ್ತೆ. ಇದಕ್ಕೆ ಕೀ ಆ ಥರ ಏನೂ ಇಲ್ಲ. ಅಂದರೆ ಈ ಥರ ಎಲ್ಲ ಕಾಂಪೌಂಡ್ ಮಾಡಿದಾರಷ್ಟೇ. ಇದು ಇಲ್ಲಿಗೆ ಯಾವಾಗ ಬೇಕಾದ್ರೂ ಬರ್ಬೋದು, 24 ಅವರ್ಸು. ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡು ಗುರು, 63 ಹೆಂಡತಿಯರು, ಅಫ್ಜಲ್ ಖಾನನ 63 ಹೆಂಡತಿಯರು ಇಲ್ಲಿ ಮಲಗಿದ್ದಾರೆ. ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದರಲ್ಲಿ ಯಾರು ಕೂಡ ಪುರುಷರಿಲ್ಲ, ಎಲ್ಲರೂ ಕೂಡ ಸ್ತ್ರೀಯರು. ಈ ಕಡೆಯಿಂದ ಕೌಂಟ್ ಮಾಡ್ತಾ ಹೋದರೆ 10 ಸಮಾಧಿಗಳಿದ್ದಾವೆ, ಈ ಕಡೆಯಿಂದ 6 ಇದ್ದಾವೆ, ಟೋಟಲ್ 60 ಇದ್ದಾವೆ. ಮಧ್ಯದಲ್ಲಿ 3 ಅಂದರೆ ಚಿಕ್ಕ ಚಿಕ್ಕ ಸಮಾಧಿಗಳನ್ನ ಮೂರು ಎಕ್ಸ್ಟ್ರಾ ಕಟ್ಟಿದ್ದಾರೆ. ಸೊ ನೋಡಿ ಹೇಗಿದೆ.
ಇಲ್ಲಿ ಕೆಲವೊಂದು ಸಮಾಧಿಗಳನ್ನ ಒಡೆದಾಕಿದ್ದಾರೆ. ಯಾವ ಕಾರಣಕ್ಕೆ ಒಡೆದಾಕಿದ್ದಾರೆ ಅಂದರೆ, ಸೊ ಅಫ್ಜಲ್ ಖಾನನ ಹೆಂಡತಿ ಇರಿದ್ರಲ್ಲ ಅವರು, ಅವ್ರ ಮೈ ಮೇಲೆ ಹಾಗೆ ಒಡವೆ ಇರುತ್ತೆ, ಆ ಒಡವೆನೆಲ್ಲ ಹಾಗೆ ಮುಚ್ಚಿರ್ತಾರೆ ಅಂತ ಹೇಳಿಬಿಟ್ಟು ಆ ಒಂದು ಕಾರಣದಿಂದ ಇಲ್ಲಿನ ಸ್ಥಳೀಯರು ಬಂದು ಸಮಾಧಿಗಳನ್ನೆಲ್ಲ ಒಡೆದು ಅದನ್ನೆಲ್ಲ ಓಪನ್ ಮಾಡಿ ನೋಡಿದ್ದಾರೆ. ನೋಡಿ, ಇಲ್ಲೂ ಕೂಡ ಒಂದು ಸಮಾಧಿ ಒಡೆದಿದ್ದಾರೆ ಕೆಲವೊಂದು. ನೋಡಿ, ಇಲ್ಲೂ ಕೂಡ ಒಡೆದಿದ್ದಾರೆ. ಸುಮಾರು ಕಡೆ ಎಲ್ಲ ಡ್ಯಾಮೇಜ್ ಆಗಿದ್ದಾವೆ ನೋಡಿ ಸಮಾಧಿಗಳು. ಅಂದರೆ ಕಾರಣ ಇಷ್ಟೇ, ಏನಾದರೂ ಒಡವೆ ಅದೆಲ್ಲ ಹಾಗೆ ಮುಚ್ಚಿರ್ತಾರೆ ಅವ್ರ ಮೈ ಮೇಲೆ ಅಂತೇಳ್ಬಿಟ್ಟು ಎಲ್ಲ ಒಡೆದಿದ್ದಾರೆ ನೋಡಿ. 63 ಸಮಾಧಿಗಳು ಹೇಗಿದ್ದಾವೆ ಅಂದರೆ ಇದೆಲ್ಲ ಭಾಳ ದಿನ ಆಗಿದೆ ಅನಿಸುತ್ತೆ ಕಟ್ಟಿ. ನೋಡಿ ಎಷ್ಟು ಚೌಕಾಕಾರವಾಗಿ ಕಟ್ಟಿದ್ದಾರೆ. ಇದರಲ್ಲೂ ಕೂಡ ಡಿಸೈನ್ ಮಾಡಿದ್ದಾರೆ ನೋಡಿ, ಈ ಸಮಾಧಿಗಳನ್ನೆಲ್ಲ ಡಿಸೈನ್ ಮಾಡಿದ್ದಾರೆ. ಬಟ್ ಯಾವುದು ಕೂಡ ಅವರು ನೇಮ್ ಅದೆಲ್ಲ ಮೆನ್ಷನ್ ಮಾಡಿಲ್ಲ ಮೇಲ್ಗಡೆ. ನೋಡಿ ಹೇಗಿದೆ, 63 ಸಮಾಧಿಗಳಿದ್ದಾವೆ ಗುರು. ಇದೆಲ್ಲ ಫಸ್ಟು ಪ್ಲ್ಯಾನ್ ಮಾಡಿ ಕಟ್ಟಿ ಆ ನಂತರ ಅಫ್ಜಲ್ ಖಾನ್ ಅವರು ಹೆಂಡತಿಯರನ್ನು, 63 ಹೆಂಡತಿಯರನ್ನು ಅವನು ಸಾಯಿಸೋದು, ಅಂದರೆ ಕೊಲೆ ಮಾಡೋದು. ಸೊ ಇಲ್ಲಿಂದ ಅಲ್ಲೇನೋ ಒಂದು ಮೇಲ್ಗಡೆ ಜಾಗ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲೂ ಏನಾದರೂ ನೋಡ್ಬೋದೇನೋ. ಈ ಜಾಗದಲ್ಲಿರೋದು 63 ಸಮಾಧಿಗಳಿದ್ದಾವೆ. ಆದರೆ ಇದನ್ನು ಸಾಟ್ ಕವಲ್ ಅಂತ ಕರೀತಾರೆ, ಅಂದರೆ 60 ಸಮಾಧಿಗಳು ಅಂತ ಕರೀತಾರೆ. ಸೊ ಏನಕ್ಕಂತಂದರೆ 60 ಜನನ ಈತ ಅಫ್ಜಲ್ ಖಾನ್ ಸಾಯಿಸ್ತಾ ಬರ್ತಾ ಇರ್ತಾನೆ. ಇನ್ನು ಕೊನೆ ಮೂವರು ಇರ್ತಾರಲ್ಲ, ಅವರಿಗೆ ಗೊತ್ತಾಗುತ್ತೆ ಅಫ್ಜಲ್ ಖಾನ್ ಎಲ್ಲರನ್ನೂ ಸಾಯಿಸ್ತಾ ಇದ್ದಾನೆ ಅಂತೇಳಿ. ಆ ವಿಚಾರ ಗೊತ್ತಾದಾಗ ಆ ಮೂವರು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಅಫ್ಜಲ್ ಖಾನ್ ಅವ್ರ ಕೈಗೆ ಸಿಗೋದಿಲ್ಲ. ಆ ನಂತರ ಸೈನಿಕರನ್ನ ಕಳಿಸ್ಬಿಟ್ಟು ಅವರು ಎಲ್ಲಿ ಸಿಗ್ತಾರೋ ಅಲ್ಲೇ, ಅಂದರೆ ದೈಹಿಕವಾಗಿ ಹಲ್ಲೆ ಮಾಡಿ ಅಲ್ಲೇ ಸಾಯಿಸಾಕ್ಬಿಡ್ತಾರೆ. ಆ ನಂತರ ಇಲ್ಲಿಗೆ ತಗೊಬಂದು ಮುಚ್ಚಿದ್ದಾರೆ ಅಂತಲೂ ಕೂಡ ಒಂದು ಇತಿಹಾಸ ಇದೆ ಇಲ್ಲಿ.
ಈ ಅಫ್ಜಲ್ ಖಾನ್ ಈ 63 ಹೆಂಡತಿಯರನ್ನು ಯಾವ ಕಾರಣಕ್ಕೆ ಸಾಯಿಸ್ತಾನೆ ಅಂತಂದರೆ, ಅಫ್ಜಲ್ ಖಾನ್ಗೆ ಛತ್ರಪತಿ ಶಿವಾಜಿ ಮೇಲೆ ಯುದ್ಧಕ್ಕೆ ಹೋಗೋ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಅಫ್ಜಲ್ ಖಾನಿಗೆ ಗೊತ್ತಿರುತ್ತೆ, ನಾನು ಇಲ್ಲಿಂದ ಛತ್ರಪತಿ ಶಿವಾಜಿ ಮೇಲೆ ಎಷ್ಟೇ ಸೈನ್ಯ ಕರ್ಕೊಂಡೋಗಿ ಯುದ್ಧ ಮಾಡಿದ್ರೂ ನಾನು ಬರೋದಿಲ್ಲ, ನಾನು ಅಲ್ಲೇ ಅಂದರೆ ಅಲ್ಲೇ ಡೆತ್ ಆಗ್ತೀನಿ ಅಂತಲೂ ಕೂಡ ಆತನಿಗೆ ಗೊತ್ತಿರುತ್ತೆ. ಸೊ ಅಫ್ಜಲ್ ಖಾನ್ನ ನಂಬ್ಕೊಂಡು ಇನ್ನು 63 ಜನ ಒಂದು ಕುಟುಂಬ ಇದೆ. ಈ ಕುಟುಂಬ ಎಲ್ಲ ಏನಾಗಬೇಕು? ಅವನ ಮೈಂಡಲ್ಲಿ ಒಂದು ಕೆಟ್ಟ ಆಲೋಚನೆ ಬರುತ್ತೆ, ನಾನೇನೋ ಬರೋದಿಲ್ಲ ಇಲ್ಲಿಗೆ, ಅಂದರೆ ಸೋತು ಅಂದರೆ ನನ್ನ ಡೆತ್ತಾಗಿ ಹೋಗ್ತೀನಿ, ಆನಂತರ ಇನ್ನು 63 ಜನ ಇರ್ತಾರಲ್ಲ ಅವರೆಲ್ಲರೂ ಕೂಡ ಛತ್ರಪತಿ ಶಿವಾಜಿ ಪಾಲಾಗ್ತಾರೆ ಅಂತ ಹೇಳ್ಬಿಟ್ಟು ಇವರು ಇನ್ನು ಯಾರು ಪಾಲಾಗಬಾರ್ದು ಅಂತ ಹೇಳಿ ಆ ನಂತರ ಇವ್ರನ್ನ ಇದೇ ಜಾಗದಲ್ಲಿ, ಅಂದರೆ ಇಲ್ಲೊಂದು ಆ ಕಡೆ ಕಾಣ್ತಾ ಇದೆಯಲ್ಲ ಅಲ್ಲೊಂದು ಬಾವಿ ಇದೆ, ಆ ಬಾವಿನಲ್ಲಿ ಅಂದರೆ ಒಬ್ಬೊಬ್ಬರನ್ನೇ ಸಾಯಿಸಿ ತಗೊಬಂದು ಇಲ್ಲಿ ಊತಾಕ್ಬಿಟ್ಟು ಆ ನಂತರ ಯುದ್ಧಕ್ಕೆ ಹೋದ ಅಂತ ಒಂದು ಇತಿಹಾಸ ಹೇಳುತ್ತೆ. ಬಟ್ ಒಂದು ಸಾಕ್ಷಿ ಇಲ್ಲ. ಅಂದರೆ ಇಲ್ಲಿರೋ ಸ್ಥಳೀಯರು ಹೇಳ್ತಾರೆ, ಅಂದರೆ ಇಲ್ಲಿ ಮಲಗಿರೋ ಹೆಣ್ಮಕ್ಳೆಲ್ಲ ಅಲ್ಲಿ ಒಂದು ಬಾವಿ ಇದೆಯಲ್ಲ, ಆ ಬಾವಿನಲ್ಲಿ ಒಬ್ಬೊಬ್ಬರನ್ನೇ ಸಾಯಿಸ್ಬಿಟ್ಟು ತಗೊಬಂದು ಅಫ್ಜಲ್ ಖಾನ್ ಇಲ್ಲಿ ಹೂತಾಕ್ದ ಅಂತಲೂ ಕೂಡ ಇತಿಹಾಸ ಹೇಳುತ್ತೆ. ಬಟ್ ಇಲ್ಲೆಲ್ಲೂ ಕೂಡ ಅದ್ರದ್ದೊಂದು ಸಾಕ್ಷಿ ಸಿಗ್ತಾ ಇಲ್ಲ. ನೋಡಿ, ಆ ಸಮಾಧಿ ಸ್ಥಳದಿಂದ ಮೇಲ್ಗಡೆ ಬರೋದಕ್ಕೆ ಎಷ್ಟು ಚಿಕ್ಕದು ಒಂದು ಸ್ಟೆಪ್ಸ್ ಇದೆ ಅಂತಂದರೆ ನೋಡಿ ಹೇಗೆ ಕಾಣ್ತಾ ಇದೆ. ಸ್ವಲ್ಪ ಕಾಲು ಜಾರಿದ್ರೂ ಕೂಡ ಬಿದ್ದೋಗ್ಬಿಡ್ತೀವಿ. ಅಂದರೆ ನಿಧಾನಕ್ಕೆ ಹೋಗಬೇಕು ಈ ಜಾಗದಲ್ಲಿ, ಜೋರಾಗಿ ಏನಾದರೂ ಹೋದರೆ ಇಲ್ಲಿ ತಲೆ ಹೊಡ್ಕೊಳ್ತೀವಿ. ಬನ್ನಿ ಕೆಳಗಡೆ ಹೋಗೋಣ. ಇಲ್ಲಿ ಬಂದರೆ ಇಲ್ಲಿ ನೋಡಿ ಹೇಗಿದೆ. ಇಲ್ಲೇನೋ ಒಂದು ಚಿಕ್ಕ ರೂಮ್ ಥರ ಇದೆ, ಇದು ಕೂಡ ಒಂದು ಪ್ರಾರ್ಥನಾ ಮಂದಿರ. ಓಹ್, ಇಲ್ಲೇನು ಈ ಥರ ಕಾಣ್ತಾ ಇದೆಯಲ್ಲ, ಒಳಗಡೆ ಹೋಗೋದಕ್ಕೆ ಭಯ ಆಗ್ತಾ ಇದೆ ಗುರು ಒಬ್ಬನಿಗೆ, ಆದರೂ ಕೂಡ ಬಂದೆ. ಇದೇ ನಂದಿ ವಿಗ್ರಹನ? ನಂದಿ ವಿಗ್ರಹ ಇಲ್ಲಿಗೇನಕ್ಕೆ ಬಂತು ನನಗಂತೂ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಕುತ್ಕೊಂಡು ಪ್ರಾರ್ಥನೆ ಮಾಡೋರು ಅಂತ ಜಾಗ ಇದು. ಅಂದರೆ ಒಂದು ಮಸೀದಿ ಅಂತಾರಲ್ಲ, ಇದು ಮಸೀದಿ. ಇದು ಎಷ್ಟು ದೊಡ್ಡದಾಗಿದೆ ಗೋಡೆ ನೋಡಿ. ಇದು ಒಬ್ಬ ಒಳಗಡೆ ಇರೋದಕ್ಕಾಗ್ತಾ ಇಲ್ಲ, ಅಷ್ಟು ಸೆಕೆ ಆಗ್ತಾ ಇದೆ. ಹೆಂಗ ಇದರಲ್ಲಿ ಬಾವಲಿ ಇಲ್ಲ ನಮ್ಮ ದೃಷ್ಟಕ್ಕೆ. ಹೊರಗಡೆ ಹೋಗ್ಬೇಕು ಫಸ್ಟು. ಇಲ್ಲಿಂದ ಬಂದರೆ ಇಲ್ಲಿ ಸ್ವಲ್ಪ ವಿಶಾಲವಾಗಿದೆ ನೋಡಿ. ಇದೆಲ್ಲ ನಮಾಜ್ ಮಾಡೋ ಏರಿಯಾ ಅನಿಸುತ್ತೆ. ಆವಾಗೆಲ್ಲ ಮಾಡೋರು, ಇವಾಗ ಇಲ್ಲೆಲ್ಲ ಮಾಡೋದಿಲ್ಲ. ನೋಡಿ ಹೇಗೆ ಕಾಣ್ತಾ ಇದೆ. ಇದೇ ನಮಾಜ್ ಪಾಯಿಂಟು ಅನಿಸುತ್ತೆ ಇದು. ಆ ಕಡೆ ನೋಡಿ ಹೇಗೆ ಕಾಣ್ತಾ ಇದೆ. ಅಂದರೆ ಇದೆಲ್ಲ ಮಧ್ಯದಲ್ಲಿ ಗೋಡೆ ಕಟ್ಟಿದ್ದಾರೆ, ಯಾವ ಯಾವ ಕಾರಣಕ್ಕೆ ಕಟ್ಟಿದ್ದಾರೆ ಗೊತ್ತಿಲ್ಲ. ನೋಡಿ ಹೇಗಿದೆ.
ಸೊ ಇವಾಗ ಇದೆಲ್ಲ ನೋಡಿದ್ದಾಯಿತು, ಈ ಸಮಾಧಿಗಳನ್ನೆಲ್ಲ ನೋಡಿದ್ದಾಯಿತು. ಇವಾಗ ಹಿಂದೆಗಡೆ ಹೋಗೋಣ. ಹಿಂದೆಗಡೆ ಹೋಗೋದಕ್ಕೆ ಜಾಗ ಆ ಕಡೆ ಇದೆ ಅನಿಸುತ್ತೆ. ಬನ್ನಿ ಹಿಂದೆಗಡೆ ಹೋಗೋಣ. ನಾವೆಲ್ಲ ಆ ಕಡೆ ರಾಜಸ್ಥಾನ ಆ ಕಡೆ ಎಲ್ಲ ಹೋದರೆ ರಜಪೂತರಿದ್ದಾರೆ. ಅವರೇನಾದರೂ ಅವರು ಸೈನ್ಯಕ್ಕೆ ಹೋದರೆ ಅವರೇನಾದರೂ ಅಲ್ಲಿ ಸೋತು ಡೆತ್ ಆಗ್ತಾ ಇರೋಂಥ ಒಂದು ವಿಷಯ ಗೊತ್ತಾದರೆ ಅವ್ರ ಮನೆ ಹೆಣ್ಮಕ್ಳು ಮತ್ತು ಸೈನಿಕರು, ಅಂದರೆ ಹೆಣ್ಮಕ್ಳು ಸೈನಿಕರಲ್ಲ ಅವರೆಲ್ಲ ಏನು ಮಾಡೋರು ಅಂತಂದರೆ, ಬೆಂಕಿ ಇರುತ್ತಲ್ಲ, ಜೋಹರ್ ಕುಂಡ ಅಂತಾರಲ್ಲ, ಆ ಬೆಂಕಿ ಒಳಗಡೆ ಅವ್ರಿಗೆ ಅವರೇ ಹೋಗಿ ಆಹುತಿ ಮಾಡ್ಕೊಳ್ಳೋರು. ಅಂದರೆ ಜೀವಂತ ಹೋಗಿ ಅದ್ರಲ್ಲಿ ಬಿದ್ದು ಸತ್ತೋಗೋರು. ಬಟ್ ಈ ಕಡೆ ಇದು ಈ ವಿಚಾರ ನೋಡಿದರೆ ಒಂದು ಸೆಲ್ಫಿಶ್ ಇಲ್ಲಿ ಒಂದು ಸ್ವಾರ್ಥ ಬಂದಿದೆ ನೋಡಿ. ನನಗೆ ಇವ್ರು ಮಾತ್ರ ಇರಬೇಕು ಅಂತ ಹೇಳಿಬಿಟ್ಟು ಅವ್ರನ್ನೆಲ್ಲ ಸಾಯಿಸಿ ಆನಂತರ ಆತ ಯುದ್ಧಕ್ಕೆ ಹೋಗಿ ಅಲ್ಲೂ ಕೂಡ ಸೋತು ಡೆತ್ತಾಗಿ ಹೋಗ್ತಾನೆ. ಮತ್ತು ಅಫ್ಜಲ್ ಖಾನ್ ಸಮಾಧಿನೂ ಕೂಡ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಬಾವಿ ಹತ್ರ ಹೋಗ್ತಾ ಇದ್ದೀನಿ. ಬಾವಿನಲ್ಲಿ ತುಂಬ ನೀರಿದೆ ಗುರು. ಇಲ್ಲಿ ನೋಡಿ ಹೇಗಿದೆ, ಇದನ್ನಂತೂ ನೀಟಾಗಿ ಇಟ್ಟಿಲ್ಲ, ಎಲ್ಲದೂ ಹಾಗೆ ಬಿಟ್ಟಿದ್ದಾರೆ. ಅಂದರೆ ಸ್ಥಳೀಯರು ಹೇಳೋ ಪ್ರಕಾರ ಅಲ್ಲಿ ಮಲಗಿದಾರಲ್ಲ 63 ಜನ ಹೆಣ್ಮಕ್ಳು, ಇದೇ ಬಾವಿನಲ್ಲಿ ಒಬ್ಬೊಬ್ಬರನ್ನೇ ಕೆಳಗಡೆ ಕರ್ಕೊಂಡು ಬಂದು ನೀರಲ್ಲಿ ಮುಳುಗಿಸಿ ಅವರು ಉಸಿರು ಹೋದ ನಂತರ ಅಲ್ಲಿಗೆ ತಗೊಬಂದು ಸಮಾಧಿ ಮಾಡಿದ್ದಾನೆ ಅಂತ ಸ್ಥಳೀಯರು ಹೇಳ್ತಾರೆ. ನೋಡಿ ಹೇಗೆ ಕಾಣ್ತಾ ಇದೆ. ಬನ್ನಿ ಆ ಕೆಳಗಡೆ ಬಾವಿ ಹತ್ರ ಹೋಗೋಣ, ಜಾಗ ಇದ್ದರೆ ಹೋಗೋಣ. ಮತ್ತು ಇಲ್ಲೂ ಕೂಡ ಒಂದು ಅದೇನೋ ಕಟ್ಟಿದ್ದಾರೆ ನೋಡಿ, ಮಸೀದಿ ಥರ ಕಟ್ಟಿದ್ದಾರೆ. ಓಹ್, ಈಗ ನಡೆದಾಡೋದಕ್ಕೆ ಭಯ ಆಗ್ತಾಯಿದೆ ಗುರು, ಹಂಗಿದೆ ಒಂಥರ ಹಾರರ್ ಥರ ಇದೆ ನೋಡಿ. ಇಲ್ಲೇನಿದೆ, ಇಲ್ಲಿಂದ ಕೆಳಗಡೆ ಹೋದರೆ, ಓ ಇಲ್ಲಿಂದನೂ ಜಾಗ ಇದೆ. ಇಲ್ಲಿಂದ ಇವಾಗ ನಾನು ಈ ಜಾಗದಿಂದ ಇವಾಗ ನಾನು ಬಾವಿ ಒಳಗಡೆ ಹೋಗ್ತಾ ಇದ್ದೀನಿ ಕೆಳಗಡೆ. ತುಂಬ ಜನ ಹೋಗಿದ್ದಾರೆ, ಗುರ್ತೆಲ್ಲ ಇದೆ, ಸ್ಲಿಪ್ಪರ್ ಗುರ್ತು. ಹೋಗೋಣ ಬನ್ನಿ. ಓಹೋ ಹುಷಾರು, ಬಾವಿ ಹತ್ರ ಬಂದೆ ಗುರು. ಹೇಗಿದೆ ನೋಡಿದು. ನೀರಂತೂ ಕಡಿಮೆನೇ ಆಗಿಲ್ಲ, ಹಾಗೇ ಇದೆ ನೋಡಿ. ಎಲ್ಲ ಫುಲ್ಲು ಬಾವಿ ಕಟ್ಟಿದ್ದಾರೆ ಇವರು. ಇವರೆಲ್ಲ ಆನಂತರ ಇವರು ಪಕ್ಕದಲ್ಲೆಲ್ಲ ಸಿಮೆಂಟಲ್ಲಿ ಕಲ್ಲು ಜೋಡಿಸಿ ಕಟ್ಟಿದ್ದಾರೆ. ಹೇಗಿದೆ. ಇಲ್ಲಿಂದ ಹಾಗೆ ಕೆಳಗಡೆ ನಡ್ಕೊಂಡು ಬರೋದು ಬಾವಿ ಒಳಗಡೆ. ನೋಡಿ ಹೇಗೆ ಬೆಳೆದಿದೆ ಎಲ್ಲ ಕಳೆ ಎಲ್ಲ.
ನೋಡಿ, ಈ ಬಾವಿಗೆ ಇಲ್ಲೆಲ್ಲ ಕಲ್ಲೆಲ್ಲ ಕಟ್ಟಿದಾರಲ್ಲ, ಆ ಥರ ಎಲ್ಲ ಇಲ್ಲೂ ಕೂಡ ಕಟ್ಟಿದ್ದಾರೆ. ಇದೆಲ್ಲದೂ ಕೂಡ ಕುಸ್ತು ಎಲ್ಲ ನೀರೊಳಗಡೆ ಬಿದ್ದುಬಿಟ್ಟಿದೆ. ಅಂದರೆ ಇವಾಗ ಈ ಬಾವಿ ತುಂಬ ಆಳ ಇಲ್ಲ, ಯಾಕಂದರೆ ಅಲ್ಲಿರೋ ಕಲ್ಲೆಲ್ಲ ಕೆಳಗಡೆ ಬಿದ್ದು ಮುಳುಗೋಗಿದೆ. ಮತ್ತು ಇಲ್ಲಿ ನೋಡಿದರೆ ಇಲ್ಲೂ ಕೂಡ ಒಂದು ಸ್ಟೆಪ್ ಇದೆ. ಅಂದರೆ ಇದು ಕೆಳಗಡೆ ಹೋಗಿರೋದು. ಇದೇ ಜಾಗದಲ್ಲಿ ಅಫ್ಜಲ್ ಖಾನ್ 60 ಜನ ಹೆಣ್ಮಕ್ಳನ್ನ, ಅಂದರೆ ಒಬ್ಬೊಬ್ಬರನ್ನೇ ಕರ್ಕೊಂಡೋಗಿ ಇದೇ ಮೆಟ್ಲಿಂದ ಈ ನೀರಲ್ಲಿ ಮುಳುಗಿ ಅಂದರೆ ಮುಳುಗಿಸಿ ಮುಳುಗಿಸಿ ಸಾಯಿಸಿರೋದು. ನೋಡಿ, ಇಲ್ಲೂ ಕೂಡ ಮೇಲ್ಗಡೆ ಸ್ಟೆಪ್ ಇದೆ, ಇಲ್ಲಿಂದ ಮೇಲ್ಗಡೆ ಹೋಗೋದು. ಬನ್ನಿ, ಇದೆಲ್ಲ ನೋಡಿದ್ದಾಯಿತು ಅಲ್ವಾ? ಇವಾಗ ಮತ್ತೆ ಆ ಸಮಾಧಿಗಳ ಹತ್ರ ಹೋಗೋಣ. ಅಲ್ಲಿನ್ನೂ ಕೂಡ ಸಮಾಧಿ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ಇವಾಗ ಈ ಬಾವಿದೆಲ್ಲ ಮುಗೀತು. ಇದೇ ಈ ಬಾವಿಗೆ ಬರೋದಕ್ಕೆ ಮೇಯ್ನು. ಅಲ್ಲಿಂದ ಹಾಗೇ ಬರೋದು ಕೆಳಗಡೆ. ಇವಾಗ ಮೇಲ್ಗಡೆ ಹೋಗೋಣ. ಸರ್ಕಾರ ಈ ಜಾಗನೆಲ್ಲ ಯಾಕೆ ಇಷ್ಟು ಗಲೀಜಾಗಿ ಇಟ್ಕೊಂಡಿದೆ ಅಂತ ಗೊತ್ತಿಲ್ಲ. ನೋಡಿ, ಎಷ್ಟು ಗಲೀಜಾಗಿದೆ. ಅಂದರೆ ಒಂದು ಗೇಟ್ ಥರ ಕಟ್ಟಿದ್ದಾರೆ ಅಷ್ಟೇ. ಅಂದರೆ ಇಷ್ಟು ಜಾಗ ಇದು ಕೈತೆ ಅಂತೇಳಿ ಗೇಟ್ ಕಟ್ಟಿದ್ದಾರೆ, ಕಾಂಪೌಂಡ್ ಕಟ್ಟಿದ್ದಾರೆ. ಬಟ್ ಒಳಗಡೆ ಸ್ವಚ್ಛವಾಗಿ ಇಟ್ಕೊಂಡಿಲ್ಲ. ಅಲ್ಲಿ ನೋಡಿ, ಅಲ್ಲೆಲ್ಲ ಏನೇನೋ ಕಾಣ್ತಾ ಇದೆ, ಕಮಾನ್ಗಳು ಕಾಣ್ತಾ ಇದ್ದಾವೆ. ಅಲ್ಲೂ ಕೂಡ ಇಲ್ಲಿ ಪ್ರಾರ್ಥನಾ ಮಂದಿರಗಳು ಆ ಥರ ಏನಾದರೂ ಇದ್ವು ಅನಿಸುತ್ತೆ. ನೋಡಿ, ಎಲ್ಲದೂ ಕೂಡ ಬಿದ್ದೋಗಿದೆ. ಛತ್ರಪತಿ ಶಿವಾಜಿ ಎಂಥ ವ್ಯಕ್ತಿತ್ವ, ಎಂಥ ವ್ಯಕ್ತಿ ಅಂತ ಅಫ್ಜಲ್ ಖಾನ್ಗೆ ಏನಾದರೂ ಗೊತ್ತಾಗಿದ್ದರೆ ಆತ ಈ 63 ಹೆಂಡತಿಯರನ್ನು ಆತ ಸಾಯಿಸ್ತಾ ಇರಲಿಲ್ಲ. ಯಾಕಂದರೆ ಛತ್ರಪತಿ ಶಿವಾಜಿ ಅವರು ಅನೇಕ ಯುದ್ಧಗಳನ್ನ ಗೆದ್ದಿದ್ದಾರೆ. ಗೆದ್ದುಬಿಟ್ಟು ಅಲ್ಲಿರೋ ಪರಸ್ತ್ರೀಯರನ್ನ ತಮ್ಮ ವಶ ಮಾಡ್ಕೊಳ್ಳೋದಾಗಲಿ ಆ ಥರ ಯಾವತ್ತೂ ಕೂಡ ಮಾಡ್ಕೊಂಡಿರಲಿಲ್ಲ. ಬಟ್ ಈ ಅಫ್ಜಲ್ ಖಾನಿಗೆ ಯಾವುದೋ ಒಂದು ಕೆಟ್ಟ ಯೋಚನೆ ಬಂತ ಏನೋ, ನಾನೇನಾದರೂ ಅಲ್ಲಿಗೆ ಹೋಗಿ ಸೋತೋದಾಗ, ನಾನು ಸತ್ತೋದಾಗ ನನ್ನ 63 ಹೆಂಡತಿಯರು ಅವರೆಲ್ಲರೂ ಅವರ ವಶ ಆಗ್ತಾರೆ ಅಂತ ಒಂದು ಕಾರಣಕ್ಕೋಸ್ಕರ ಮೊದಲು ಇವ್ರನ್ನ ಸಾಯಿಸಿಬಿಟ್ಟು, ಅಂದರೆ ಮೊದಲು ಅವನ ಪ್ಲ್ಯಾನಿಂಗ್ ಯಾವ ಥರ ಇತ್ತಂದರೆ, ಇದನ್ನೆಲ್ಲ ಗುಂಡಿ ತೋಡಿಬಿಟ್ಟು ಸಮಾಧಿ ಥರ ಕಟ್ಟಿ ಆನಂತರ 60 ಜನ ಹೆಣ್ಮಕ್ಳನ್ನ ಒಬ್ಬೊಬ್ಬರೇ ಹಿಂದೆಗಡೆ ಬಾವಿ ಇದೆಯಲ್ಲ, ಆ ಬಾವಿ ಹತ್ರ ಕರ್ಕೊಂಡೋಗಿ ಮುಳುಗಿಸಿ ಸಾಯಿಸಿ ತಗೊಬಂದು ಇಲ್ಲಿ ಹಾಕ್ತಾ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಬಟ್ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಸೊ ಈ ಜಾಗ ಬಿಟ್ಟು ಹೊರಡೋ ಟೈಮ್ ಬಂತು. ಇವಾಗ 1 ಗಂಟೆ ಆಗಿದೆ. ಬೆಳಗ್ಗೆ ಒಂದು 9:30ಗೆ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಯಾರು ಒಬ್ಬ ಮನುಷ್ಯನೂ ಕೂಡ ಈ ಕಡೆ ಬರ್ತಾನೆ ಇಲ್ಲ ಗುರು. ಬೆಳಗ್ಗೆಯಿಂದ ಕೂತು ಕೂತು ಬೇಜಾರಾಯಿತು ಇದನ್ನೆಲ್ಲ ನೋಡಿಕೊಂಡು. ಸೊ ಇವಾಗ ಇಲ್ಲಿಂದ ಬಿಜಾಪುರದಲ್ಲಿ ಇನ್ನೂ ಸಂಗೀತ ಮಹಲ್ ಇದೆ, ಗೋಲ್ ಗುಂಬಜ್ ಇದೆ, ಮತ್ತು ಇನ್ನೂ ಕೆಲವೊಂದು ಸುಮಾರು ಪ್ಲೇಸ್ಗಳಿದ್ದಾವೆ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಸಾಕು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.